Bengaluru to Mumbai fourteen lane ರಸ್ತೆ, Ramanagara to Kempegowda airport high speed expressway, ರಾಜಧಾನಿಗೆ ಎರಡು mega infra project. Hi friends, Masth Maga dot ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಇನ್ಮುಂದೆ ಮೈಸೂರು ಮಡಿಕೇರಿ ಭಾಗದಿಂದ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗೋರು ಬೆಂಗಳೂರಿಗೆ ಬಂದು ಟ್ರಾಫಿಕ್ ಅಲ್ಲಿ ಒದ್ದಾಡಬೇಕು ಅಂತ ಇಲ್ಲ. ಹತ್ತು ಲೇನ್ಗಳ ಎಕ್ಸ್ಪ್ರೆಸ್ ವೇ ರೀತಿಯ ಹೈಟೆಕ್ ರಸ್ತೆಯೊಂದು ಬೆಂಗಳೂರಿನ ಸ್ಯಾಟಲೈಟ್ ರಿಂಗ್ ರೋಡ್ ರೂಪದಲ್ಲಿ ಬಂದು ಸೀದಾ ಏರ್ಪೋರ್ಟ್ಗೆ ಸ್ಟ್ರೆಸ್ ಫ್ರೀ ಕನೆಕ್ಟಿವಿಟಿಯನ್ನು ಕೊಡುತ್ತೆ. ಇದರ ಜೊತೆಗೆ ದೇಶದ ಆರ್ಥಿಕ ರಾಜಧಾನಿ ಮುಂಬೈ ಮತ್ತು I T ರಾಜಧಾನಿ ಬೆಂಗಳೂರು ನಡುವೆ ಈಗಿರುವ ಹೈವೇಯನ್ನ ಹದಿನಾಲ್ಕು ಲೇನ್ಗಳ ದೊಡ್ಡ ಹೈವೇ ಮಾಡೋಕೆ ನಿತಿನ್ ಗಡ್ಕರಿ ಈಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಪ್ರಯಾಣಿಕರ ಅನುಕೂಲ ಹಾಗೂ ರಾಜ್ಯದ ಆರ್ಥಿಕತೆಗಳನ್ನು ಮೈಂಡಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಕೈಗೆತ್ತಿಕೊಂಡಿರೋ ಕ್ರೂಷಿಯಲ್ ಪ್ರಾಜೆಕ್ಟ್ಸ್ ಇವು. ಹಾಗಿದ್ರೆ ಇವುಗಳ ರೂಪುರೇಷೆಗಳೇನು, ಇವುಗಳಿಂದ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯ ಚಿತ್ರಣ, ಆರ್ಥಿಕ ಚಟುವಟಿಕೆ ಯಾವ ರೀತಿ ಬದಲಾಗುತ್ತೆ, ಎಲ್ಲವನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ಯಾಟಲೈಟ್ ರಿಂಗ್ ರೋಡ್ಗೆ ಮತ್ತೆ ಜೀವಕಳೆ, ಮಾವ ಅಳಿಯ ಜೋಡಿಯ ಇನಿಷಿಯೇಟಿವ್. ಮಹತ್ವದ ಬೆಳವಣಿಗೆಯಲ್ಲಿ ದಶಕಗಳ ಹಿಂದಿನ ಯೋಜನೆ. ಬೆಂಗಳೂರಿನ ಸ್ಯಾಟಲೈಟ್ ರಿಂಗ್ ರೋಡ್ ನಿರ್ಮಾಣದ ಮುಂದಿನ ಹಂತಕ್ಕೆ ಕೇಂದ್ರ ಸರ್ಕಾರ ಟೆಂಡರ್ ಆಹ್ವಾನಿಸಿದೆ. ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆಗೂಡಿ, ಅಂದರೆ ಮಾವ ಅಳಿಯ ಜೊತೆಗೂಡಿ ಕೇಂದ್ರ ಹೆದ್ದಾರಿ ಮತ್ತು ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರಿಗೆ ರಿಂಗ್ ರೋಡ್ ಕಾಮಗಾರಿಗೆ ಚಾಲನೆ ಕೊಡುವ ಬಗ್ಗೆ ರಿಕ್ವೆಸ್ಟ್ ಕೊಟ್ಟು ಬಂದಿದ್ರು. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ನೂರೈವತ್ತೈದು ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಕರೆದಿದೆ. ಅಲ್ಲದೆ ನಲವತ್ತೈದು ದಿನಗಳ ಒಳಗೆ ಕಾಮಗಾರಿ ಶುರು ಮಾಡಿಬಿಡ್ತೀವಿ ಅಂತ ಖುದ್ದು ಗಡ್ಕರಿ ಹೇಳಿದ್ದಾರೆ. ಅದರಲ್ಲೂ ಸದ್ಯಕ್ಕೆ ಹೈಲೈಟ್ ಆಗಿರೋದು ಮೈಸೂರು ಭಾಗದಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ಬರೋರಿಗೆ ಟ್ರಾಫಿಕ್ ಫ್ರೀ ನೇರ ಸಂಪರ್ಕ ಕೊಡೋ ರಸ್ತೆ ಕಾಮಗಾರಿ. ಮೈಸೂರು, ಮಂಡ್ಯ, ಮಡಿಕೇರಿ ಸೇರಿದ ಹಾಗೆ ರಾಜ್ಯದ ದಕ್ಷಿಣ ಹಾಗೂ ನೈಋತ್ಯ ಭಾಗದಿಂದ ಬರುವ ವಾಹನಗಳು ಇನ್ಮುಂದೆ ಬೆಂಗಳೂರು ಸಿಟಿಯ ಒಳಗಡೆ ಬರೋ ಅಗತ್ಯತೆ ಇರೋದಿಲ್ಲ. ರಾಮನಗರದಲ್ಲಿ ಸ್ಯಾಟಲೈಟ್ ರಿಂಗ್ ರೋಡ್ಗೆ ಎಂಟ್ರಿ ಕೊಟ್ಟು toll free, signal free elevated ರಸ್ತೆ ಬಳಸಿ ಏರ್ಪೋರ್ಟಿಗೆ ಹೋಗ್ಬೋದು. ರಾಮನಗರದಿಂದ ಮಾಗಡಿ, ದಾಬಸ್ಪೇಟೆ, ಚಿಕ್ಕಬಳ್ಳಾಪುರ ಮೂಲಕ ದೇವನಹಳ್ಳಿಗೆ ನಾನ್ ಸ್ಟಾಪ್ ಕನೆಕ್ಟಿವಿಟಿ ಸಿಗುತ್ತೆ. ಎಕ್ಸ್ಪ್ರೆಸ್ ವೇ ರೀತಿಯ ಆರು ಲೇನ್ಗಳ ಆಕ್ಸೆಸ್ ಕಂಟ್ರೋಲ್ ರಸ್ತೆ ಈ ರೂಟಲ್ಲಿ ಬರ್ತಾ ಇದೆ. ಈ ರಸ್ತೆಗೂ ಗಂಟೆಗೆ ನೂರು ಕಿಲೋಮೀಟರ್ ವೇಗದ ಸ್ಪೀಡ್ ಲಿಮಿಟ್ ಇರುತ್ತೆ. ಎಕ್ಸ್ಪ್ರೆಸ್ ವೇ ನಿಯಮಗಳು ಅಪ್ಲೈ ಆಗುತ್ತೆ. ಈ ರಿಂಗ್ ರೋಡ್ ಕಂಪ್ಲೀಟ್ ಆದಾಗ ರಾಮನಗರ ಕಡೆಯಿಂದ ಕೋಲಾರ, ಚಿಕ್ಕಬಳ್ಳಾಪುರಗಳಿಗೆ ಹೋಗೋಕೆ ಬರೋಕೆ ಬೆಂಗಳೂರು ನಗರದ ಮೂಲಕ ಪಾಸ್ ಆಗೋ ಅವಶ್ಯಕತೆ ಇರೋದಿಲ್ಲ. ಕೋಲಾರದ ಕಡೆಯಿಂದ ರಾಮನಗರ, ಚಿಕ್ಕಬಳ್ಳಾಪುರಗಳಿಗೆ ಬರೋರು ಬೆಂಗಳೂರಿಗೆ ಬರೋ ಅವಶ್ಯಕತೆ ಇರೋದಿಲ್ಲ ಸಿಟಿ ಒಳಗಡೆ. ಒಟ್ಟಾರೆಯಾಗಿ ವಯಾ ಬೆಂಗಳೂರು ಹೋಗ್ತಾ ಇದ್ದ ಇಂಟರ್ ಸ್ಟೇಟ್ ವಾಹನಗಳ ಓಡಾಟ ಇನ್ಮುಂದೆ ಸಲೀಸಾಗುತ್ತೆ. ಟ್ರಾಫಿಕ್ ಕಿರಿಕಿರಿ ಕಮ್ಮಿಯಾಗಿ ಸಮಯ ಹಾಗೂ ಇಂಧನದ ಉಳಿತಾಯ ಆಗೋ ನಿರೀಕ್ಷೆ ಇದೆ. ಏನೋ ಸ್ನೇಹಿತರೆ, ಸೆವೆನ್ ಸ್ಯಾಂಡ್ಸ್ ಟೂರಿಸಂ ನ ಹೊಸ ಬ್ಯಾಚ್ ಓಪನ್ ಆಗಿದೆ. ಈ ಸಲ ಕಾಶಿ, ಅಯೋಧ್ಯೆ ಜೊತೆಗೆ ಗಯಾ, ಬೋಧ್ ಗಯಾನು ಇರುತ್ತೆ. ಜಸ್ಟ್ ಮೂವತ್ತೇಳುವರೆ ಸಾವಿರ ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ, ಗಯಾ, ಬೋಧ್ ಗಯಾ ಒಟ್ಟು four night five days trip ಇದು. ಪ್ಯಾಕೇಜ್ ನಲ್ಲಿ ವಿಮಾನ tickets, three star hotel stay, ಮೂರು ಹೊತ್ತು ಊಟ, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, twenty four seven tour manager, ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಎಲ್ಲ ಇರುತ್ತೆ. ಹೊರಡೋ ದಿನ ಹದಿನೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಕೆಲವೇ ಸೀಟುಗಳು ಲಭ್ಯ ಇದೆ. ಆಸಕ್ತರು ಈ ಕೂಡಲೇ ಈ ನಂಬರ್ಗೆ ಕಾಲ್ ಮಾಡಿ ಸೀಟ್ ಬುಕ್ ಮಾಡಿ. ಅಂದಹಾಗೆ ಬೆಂಗಳೂರಿನ ಸುತ್ತ ಇರೋ ಹನ್ನೊಂದು ಸ್ಯಾಟಲೈಟ್ ಟೌನ್ಸ್ ಅಥವಾ ಉಪನಗರಗಳಿಗೆ ಸಂಪರ್ಕ ಕಲ್ಪಿಸೋಕೆ ಎಸ್ ಟಿ ಆರ್ ಆರ್ ಅಥವಾ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಯೋಜನೆ ರೂಪಿಸಲಾಗಿತ್ತು. ಎರಡು ಸಾವಿರದ ಐದರಲ್ಲೇ ಇದರ ಪ್ರಸ್ತಾಪ ಶುರುವಾಗಿ ಸುಮಾರು ಇನ್ನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದದ ಔಟರ್ ರಿಂಗ್ ರೋಡ್ ನಿರ್ಮಾಣದ ಪ್ಲಾನ್ ರೆಡಿ ಮಾಡಲಾಗಿತ್ತು. ಈ ಪೈಕಿ ಕರ್ನಾಟಕದಲ್ಲಿ ಇನ್ನೂರ ನಲವತ್ಮೂರು, ತಮಿಳುನಾಡಿನ ಹೊಸೂರು ಭಾಗದಲ್ಲಿ ನಲವತ್ತೈದು ಕಿಲೋಮೀಟರ್ ಹೈವೇ ನಿರ್ಮಾಣ ಆಗ್ತಾ ಇದೆ. ಎರಡು ಸಾವಿರದ ಹದಿನೇಳರವರೆಗೂ ಈ ಯೋಜನೆ ಪ್ರಸ್ತಾವನೆಯಾಗಿ ಉಳ್ಕೊಂಡಿತ್ತು. ನಂತರ ಕಾಮಗಾರಿ ಶುರುವಾಗಿ ಕರ್ನಾಟಕದಲ್ಲಿ ಎಂಬತ್ತು ಕಿಲೋಮೀಟರ್ ರಸ್ತೆ ಕೆಲಸ ಮುಗಿದಿದ್ದು, ದಾಬಸ್ಪೇಟೆ ಹೊಸಕೋಟೆ ನಡುವೆ ಸಂಚಾರ ಶುರುವಾಗಿದೆ. ಇದೀಗ ಮತ್ತೆ ನೂರ ನಲವತ್ನಾಲ್ಕು ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಟೆಂಡರ್ ಕರೆದಿದೆ. ಟೆಂಡರ್ನಲ್ಲಿ ಸುಮಾರು ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಖರ್ಚಿನ ಐದು ಪ್ಯಾಕೇಜ್ಗಳಿವೆ. ಇನ್ನು ಈ ಔಟರ್ ರಿಂಗ್ ರೋಡ್ಗೆ ದಾಬಸ್ಪೇಟೆಯಿಂದ ಹೊಸೂರಿಗೆ ಕನೆಕ್ಟಿವಿಟಿ ಕೊಡೋ N H six four eight ಹಾಗೂ N H nine four eight A ರಸ್ತೆಗಳನ್ನು ಸೇರಿಸೋಕೆ ಎನ್ ಎಚ್ ಎ I ಮುಂದಾಗಿದೆ. ಸದ್ಯ ಈ ನೂರ ನಲವತ್ನಾಲ್ಕು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮುಗಿದ್ರೆ ಕರ್ನಾಟಕದಲ್ಲಿ ಎಸ್ ಟಿ ಆರ್ ಆರ್ನ ತೊಂಬತ್ತೈದು ಪರ್ಸೆಂಟ್ ಕೆಲಸ ಕಮ್ಮಿಯಾಗುತ್ತೆ. ಇದರಿಂದ ಬೆಂಗಳೂರಿನ ಸುತ್ತಲ ಉಪನಗರಗಳ ಕನೆಕ್ಟಿವಿಟಿ ಇಂಪ್ರೂವ್ ಆಗಿ ಆರ್ಥಿಕ ಚಟುವಟಿಕೆಗಳಿಗೆ ಬೂಸ್ಟ್ ಸಿಗುತ್ತೆ. ರಾಮನಗರದ ರೇಷ್ಮೆ ಮಾರ್ಕೆಟ್ಗೆ ಬರೋ ಸುತ್ತಮುತ್ತಲ ಜಿಲ್ಲೆಗಳ ರೈತರಿಗೂ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಬೆಂಗಳೂರು ನಗರದ ಟ್ರಾಫಿಕ್ ಮತ್ತು ಎಮಿಷನ್ ಸಮಸ್ಯೆಗಳಿಗೆ ಒಂದಷ್ಟು ಮಟ್ಟಿಗೆ ಪರಿಹಾರ ಕೊಡೋ ಪ್ರಯತ್ನ ಈ ರಸ್ತೆ ಮಾಡುತ್ತೆ. ರಿಯಲ್ ಎಸ್ಟೇಟ್ಗೂ ಬೂಸ್ಟ್ ಸಿಗುತ್ತೆ ಈ ರಸ್ತೆಗಳ ಆಸುಪಾಸು. ಏನು ಈಗ ಆಲ್ರೆಡಿ ಬೆಂಗಳೂರಿನ ಪಶ್ಚಿಮದಲ್ಲಿ ನೆಲಮಂಗಲ ಕುಣಿಗಲ್ ನಡುವೆ ಬಹು ನಿರೀಕ್ಷಿತ ಎರಡನೇ ಏರ್ಪೋರ್ಟ್ ಬರೋದು ಆಲ್ಮೋಸ್ಟ್ ಫೈನಲ್ ಆಗಿದೆ. ಒಂದು ವೇಳೆ ಅದೇ ಪ್ರದೇಶದಲ್ಲಿ ಏರ್ಪೋರ್ಟ್ ಬಂದ್ರೆ ಮಾಗಡಿ ದಾಬಸ್ಪೇಟೆ ನಡುವಿನ ಎಸ್ ಟಿ ಆರ್ ಆರ್ ರಸ್ತೆ ಏರ್ಪೋರ್ಟ್ಗೆ ಫೀಡರ್ ಆಗಿ ಕೆಲಸ ಮಾಡುತ್ತೆ. ಏರ್ಪೋರ್ಟ್ ಸಂಪರ್ಕಕ್ಕೆ ರಾಜ್ಯ ಸರ್ಕಾರದಿಂದಲೂ ಶ್ರಮ. ಇನ್ನು ಬೆಂಗಳೂರು ಸಿಟಿಯಿಂದ ಏರ್ಪೋರ್ಟ್ಗೆ ಇವಾಗ ಕನೆಕ್ಟಿವಿಟಿ ಕೊಡ್ತಾ ಇರೋ ಆಲ್ಟರ್ನೇಟಿವ್ ರೂಟ್ಗಳಲ್ಲಿ ಯಾವುದು ಬಾಗ್ಲೂರು ಮತ್ತು ನಂದಿಬೆಟ್ಟ ನಡುವಿನ ರಾಜ್ಯ ಹೆದ್ದಾರಿ ಕೂಡ ಒಂದು, ಒನ್ not four highway. ಅದನ್ನು ಅಪ್ಡೇಟ್ ಮಾಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಲೋಕೋಪಯೋಗಿ ಇಲಾಖೆ ಕೈಗೆತ್ತಿಕೊಂಡಿರೋ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಐವತ್ತು ಕಿಲೋಮೀಟರ್ ಉದ್ದ ಈ ರಸ್ತೆ ಅಪ್ಡೇಟ್ ಆಗುತ್ತೆ. ಇದು ಟೋಲ್ ಫ್ರೀ ರಸ್ತೆಯಾಗಿರಲಿದ್ದು ಬೆಂಗಳೂರು ನಗರದಿಂದ, ಅದರಲ್ಲೂ ಹೊಸಕೋಟೆ ಸೇರಿ ಬೆಂಗಳೂರು ನಗರದ ಪೂರ್ವ ಭಾಗದಿಂದ ಏರ್ಪೋರ್ಟ್ಗೆ ಸಂಪರ್ಕ ಇನ್ನಷ್ಟು ಸುಲಭವಾಗುತ್ತೆ. ಇದು ಏರ್ಪೋರ್ಟ್ಗೆ ಆಲ್ಟರ್ನೇಟಿವ್ ರಸ್ತೆಯಾಗಿದ್ರೂ ಕೂಡ ಬೇಕಾದಷ್ಟು ರಸ್ತೆ ಗುಂಡಿಗಳು, ಸರಿಯಾಗಿರೋ ಲೈಟಿಂಗ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸಿಕ್ಕಾಪಟ್ಟೆ ಟೀಕೆ ಇತ್ತು. ಇದರ ಬೆನ್ನಲ್ಲೇ ಪಿ ಡಬ್ಲ್ಯೂ ಡಿ ಈಗ ಕಾಮಗಾರಿ ಕೈಗೆತ್ತಿಕೊಂಡಿದೆ. ಸದ್ಯದಲ್ಲೇ ಸಿಮೆಂಟ್ ರಸ್ತೆ ನಿರ್ಮಾಣ ಕೆಲಸ ಶುರುವಾಗಿದೆ. ಆದ್ರೆ ಇದನ್ನ ಮಾಡ್ತಿರೋದು ರಾಜ್ಯದ ಪಿ ಡಬ್ಲ್ಯೂ ಡಿ ಆಗಿರೋದ್ರಿಂದ ಯಾವಾಗ ಮಾಡ್ತಾರೆ ಮತ್ತು ರೋಡ್ನ ಕ್ವಾಲಿಟಿ ಫಿನಿಶ್ ಆದಾಗ ಹೇಗಿರುತ್ತೆ, ಒಂದು ಎರಡು ಮೂರು ವರ್ಷಗಳ ಬಳಿಕವೂ ಕೂಡ ಕ್ವಾಲಿಟಿ ಯಾವ ರೀತಿ ಉಳ್ಕೊಂಡಿರುತ್ತೆ, ಅದರ ಮೇಂಟೆನೆನ್ಸ್ ಹೇಗೆ ಮಾಡ್ತಾರೆ, ಅನ್ನೋ ಪ್ರಶ್ನೆಗಳಂತೂ ಇವೆ. ನೆಕ್ಸ್ಟ್, ಬೆಂಗಳೂರು ಮುಂಬೈ ನಡುವೆ ಹದಿನಾಲ್ಕು ಲೇನ್ ರಸ್ತೆ. ಮುಂದಿನ ಆರು ತಿಂಗಳಲ್ಲಿ ಮುಂಬೈ ಬೆಂಗಳೂರು ನಡುವೆ ಹದಿನಾಲ್ಕು ಲೇನ್ಗಳ ರಸ್ತೆ ಕಾಮಗಾರಿ ಶುರುವಾಗುತ್ತೆ ಅಂತ ಸಾರಿಗೆ ಮಂತ್ರಿ ನಿತಿನ್ ಗಡ್ಕರಿ ಈ ಯೋಜನೆಯನ್ನ ಕೂಡ ಅನೌನ್ಸ್ ಮಾಡಿದ್ದಾರೆ. ಬೆಂಗಳೂರಿಂದ ಮುಂಬೈಗೆ ಕನೆಕ್ಟಿವಿಟಿ ಕೊಡೋಕೆ ಎರಡು ಮಾರ್ಗ ಇದೆ. ಒಂದು ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ಪುಣೆ ಮೂಲಕ ಸಂಪರ್ಕ ಕಲ್ಪಿಸುವ ಒಂಬೈನೂರ ಎಂಬತ್ತಾರು ಕಿಲೋಮೀಟರ್ ಉದ್ದದ ಎನ್ ಎಚ್ ಫೋರ್ಟಿ ಏಟ್. ಇನ್ನೊಂದು ತುಮಕೂರು ಚಿತ್ರದುರ್ಗ ವಿಜಯನಗರ ಬಾಗಲಕೋಟೆ ಮೂಲಕ ಸಂಪರ್ಕ ಕಲ್ಪಿಸುವ ಒಂಬೈನೂರು ಕಿಲೋಮೀಟರ್ ಉದ್ದದ ಹೈವೇ. ಸದ್ಯ ಫೋರ್ಟಿ ಏಟ್ ಹೆಚ್ಚಾಗಿ ಬಳಕೆಯಲ್ಲಿದೆ. ಎರಡು ಮೇಜರ್ ಸಿಟಿಗಳಾಗಿರೋದ್ರಿಂದ ಬಹಳಷ್ಟು ವಾಹನ ದಟ್ಟಣೆ ಇದೆ. ತುಮಕೂರಿಗೆ ಹೋಗೋರು, ಚಿತ್ರದುರ್ಗಕ್ಕೆ ಹೋಗೋರು, ದಾವಣಗೆರೆಗೆ ಹೋಗೋರು, ಶಿವಮೊಗ್ಗಕ್ಕೆ ಹೋಗೋರು ಕೂಡ ಆಲ್ಮೋಸ್ಟ್ ದಾವಣಗೆರೆ ತನಕ ಹೋಗಿ ಲೆಫ್ಟಿಗೆ ತಗೊಳ್ಳೋರಿದ್ದಾರೆ, ಚಿತ್ರದುರ್ಗ ತನಕ ಹೋಗಿ ಲೆಫ್ಟಿಗೆ ತಗೊಳ್ಳೋರಿದ್ದಾರೆ. ಇದೇ ಈ ಹೈವೇ ತುಂಬಾ ಬಳಕೆಯಲ್ಲಿದೆ. ಆದರೆ ಈಗ ಈ ಮುಂಬೈ ಬೆಂಗಳೂರು ಕನೆಕ್ಟಿವಿಟಿಗೆ ಪ್ರಮುಖ ರಸ್ತೆಯಾಗಿರೋ ಈ ಹೈವೇಯನ್ನ ಫೋರ್ಟೀನ್ ಲೇನ್ ಮಾಡೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಆದರೆ ಬೆಂಗಳೂರಿಂದ ಮುಂಬೈ ತನಕ ಕಂಪ್ಲೀಟ್ ಸ್ಟ್ರೆಚ್ ಫೋರ್ಟೀನ್ ಲೇನ್ ಇರುತ್ತಾ ಅಥವಾ ಬ್ಯುಸಿ ಏರಿಯಾಗಳಲ್ಲಿ ಮಾತ್ರ ಫೋರ್ಟೀನ್ ಲೇನ್ ಮಾಡಲಾಗುತ್ತಾ ಇನ್ನೂ ಕ್ಲಾರಿಟಿ ಇಲ್ಲ. ಆದರೆ ಆಲ್ರೆಡಿ ರಸ್ತೆ ನಿರ್ಮಾಣದ ಟೆಂಡರ್ ಪ್ರಕ್ರಿಯೆ ಶುರು ಮಾಡಲಾಗಿದೆ ಅಂತ ಗಡ್ಕರಿ ಹೇಳಿದ್ದಾರೆ. ರಾಜ್ಯದ ಮುಂದೆ ಪ್ರಸ್ತಾವನೆ ಇಲ್ಲ. ಸದ್ಯ ನಿತಿನ್ ಗಡ್ಕರಿ ಪುಣೆಯ ಒಂದು ಪ್ರೋಗ್ರಾಂನಲ್ಲಿ ಬೆಂಗಳೂರು ಮುಂಬೈ ಹದಿನಾಲ್ಕು ಪಥಗಳ ರಸ್ತೆ ಮಾಡ್ತೀವಿ ಅಂತ ಅದನ್ನು ಹೇಳಿದ್ದಾರೆ. ಆದರೆ ಈ ಹೊಸ ಪ್ರಸ್ತಾವನೆ ಬಗ್ಗೆ ರಾಜ್ಯದ ಮುಂದೆ ಯಾವುದೇ ಕ್ಲಾರಿಟಿ ಇಲ್ಲ ಅಂತ ಎನ್ ಎಚ್ ಎನ ಅಧಿಕಾರಿ ವಿಲಾಸ್ ಪಿ ಬ್ರಹ್ಮಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಹೈವೇ ಫೋರ್ಟೀನ್ ಲೇನ್ ಆದ್ರೆ ತುಂಬಾ ಅನುಕೂಲ ಆಗುತ್ತೆ ಮಾತ್ರ. ಬರೀ ಮುಂಬೈಗೆ ಹೋಗೋರಿಗೆ, ಪುಣೆಗೆ ಹೋಗೋರಿಗೆ ಮಾತ್ರ ಅಂತಲ್ಲ, ಅಥವಾ ಸೀದಾ ಬೆಳಗಾಂ ತನಕ ಹೋಗೋರಿಗೆ ಅವ್ರಿಗೆ ಮಾತ್ರ ಅಂತನೂ ಕೂಡ ಅಲ್ಲ. ಆಗ್ಲೇ ಹೇಳಿದ ಹಾಗೆ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಅದಕ್ಕಿಂತ ಮುಂಚೆ ಲೆಫ್ಟ್ಗೆ ಶಿವಮೊಗ್ಗದ ಕಡೆ ಹೋಗೋರಿಗೆ, ಅಲ್ಲಿ ತನಕ ಹೋಗ್ತಾರಲ್ಲ, ದುರ್ಗ ತನಕ, ದಾವಣಗೆರೆ ತನಕ ಹೋಗಿ ಕೂಡ ಶಿವಮೊಗ್ಗಕ್ಕೆ ಹೋಗೋರು ಇರ್ತಾರೆ ಅವರಿಗೆ, ಮತ್ತು ಅಲ್ಲಿಂದ ಮುಂದಕ್ಕೆ ಪ್ರಯಾಣವನ್ನು ಮುಂದುವರಿಸೋರಿಗೆ, ಹುಬ್ಳಿ ಧಾರವಾಡಕ್ಕೆ ಹೋಗೋರಿಗೆ, ಹಾಗೆ ಬೆಳಗಾಂ ಹೋಗೋರಿಗೆ ಎಲ್ರಿಗೂ ಕೂಡ ಈ ರಸ್ತೆ ಬಹಳ ಅನುಕೂಲ ಆಗ್ಬೋದು. ಸದ್ಯಕ್ಕೆ ಕೆಲವೊಂದು ಟೈಮ್ನಲ್ಲಂತೂ ತುಂಬ ಟ್ರಕ್ಕುಗಳು, ಬರೀ ಗೂಡ್ಸ್ ವಾಹನಗಳು, ಆ ಕಡೆ ಒಂದು ಈ ಕಡೆ ಒಂದು ನಿಧಾನ ಹೋಗ್ತಾ ಇರ್ತಾರೆ, ಜಾಗನೂ ಬಿಡೋದಿಲ್ಲ. ಹಾರ್ ನೋಡಿದ್ರೆ ಅವರಿಗೆ ಕೂಡಲೇ ಮೂವ್ ಆಗ್ಲಿಕ್ಕೂ ಆಗಲ್ಲ, ಯಾಕಂದರೆ ಒಬ್ರಿಗೊಬ್ರು ಕಾಂಪೀಟ್ ಮಾಡ್ಕೊಂಡು ಅಕ್ಕಪಕ್ಕ ಹೋಗ್ತಿರ್ತಾರೆ. ಒಂದು ಎರಡು ಮೂರು ನಿಮಿಷ ತಗೊಂಡ್ಬಿಡ್ತಾರೆ. ನೀವು ಹೈವೇ ಅಂತ ಜುಮ್ ಅಂತ ಹಂಡ್ರೆಡಲ್ಲಿ ಹಂಡ್ರೆಡ್ ಆ್ಯಂಡ್ ಟೆನ್ನಲ್ಲಿ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ ಸಡನ್ನಾಗಿ ಇವ್ರು ಎದುರುಗಡೆ ಸಿಕ್ಕಿಬಿಟ್ಟು ಸಮಸ್ಯೆ ಕೊಡ್ತಾರೆ. ಟ್ರಕ್ಗಳಿಗೆ, ನಿಧಾನಗತಿಯಲ್ಲಿ ಹೋಗೋ ವಾಹನಗಳಿಗೆ ಲೇನ್ ಡಿಸಿಪ್ಲಿನ್ ಇದೆ, ಆ್ಯಕ್ಚುಲಿ ರೂಲ್ಸ್ ಇದೆ, ಹಿಂಗೆ ಹಿಂಗೆ ಹೋಗಬೇಕು, ಇದೇ ರೀತಿ ಲೇನ್ ಮೇಂಟೈನ್ ಮಾಡಬೇಕು ಅಂತ ಮಾಡಲ್ಲ. ಕೆಲವೊಂದು ಸಲ ಅಂತೂ ಏಳೆಂಟು ಟ್ರಕ್ಗಳು ಒಂದಿಲ್ಲಿ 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 ರೋಡ್ನ ಬ್ಲಾಕೇ ಮಾಡಿಬಿಟ್ಟಿರ್ತಾರೆ. ಹಾರ್ನ್ ನೋಡಿದ್ರು ಕೇಳಲ್ಲ, ಕೇರೇ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ. ಅದು ಬಹಳ ಸಮಸ್ಯೆ ಆಗುತ್ತೆ. ಬಟ್ ಫೋರ್ಟೀನ್ ಲೇನ್ ಆದರೆ ಈ ಸಮಸ್ಯೆಗಳಿಗೆಲ್ಲ ಸ್ವಲ್ಪ ಪರಿಹಾರ ಸಿಗಬಹುದು. ಈ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.